ಹಲೋ ಎವ್ರಿ ವನ್ ವೆಲ್ಕಮ್ ಟು ಸುಚಿಸ್ ಜಿ ಕೆ ಚಾನಲ್ ಇವತ್ತಿನ ವೀಡಿಯೋದಲ್ಲಿ ಕೆಲವೊಂದು ಜಿ ಕೆ ಕ್ವಶನ್ಸ್ಗಳನ್ನು ನೋಡೋಣ ಅದಕ್ಕೂ ಮುನ್ನ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಫ್ರೆಂಡ್ಸ್ ಮೊದಲನೇ ಪ್ರಶ್ನೆ ಭಾರತದ ಮೊದಲ ಕಾರು ಯಾವುದು ಆಪ್ಷನ್ ಎ ಹಿಂದೂಸ್ತಾನ್ ಅಂಬಾಸಿಡರ್ ಆಪ್ಷನ್ ಬಿ ಟಾಟಾ ಇಂಡಿಕಾ ಆಪ್ಷನ್ ಸಿ ಟಾಟಾ ಸಿಯರಾ ಆ್ಯಂಡ್ ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ The ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಹಿಂದೂಸ್ತಾನ್ ಅಂಬಾಸಿಡರ್ ಎರಡನೇ ಪ್ರಶ್ನೆ ಹೀಗಿದೆ ಭಾರತದಲ್ಲಿ ಹೆಚ್ಚು ಮಾರಾಟವಾಗುವ ದ್ವಿಚಕ್ರ ವಾಹನ ಯಾವುದು ಆಪ್ಷನ್ ಎ ಹೋಂಡಾ Plus ಆಪ್ಷನ್ ಬಿ ಸ್ಪ್ಲೆಂಡರ್ ಪ್ಲಸ್ ಆಪ್ಷನ್ ಸಿ Suzuki ಜುಪಿಟರ್ ಆಪ್ಷನ್ ಡಿ right answer is Option B. <imitant noise> <imitant noise> <imitant noise> <imitant noise> ಸ್ಪ್ಲೆಂಡರ್ ಪ್ಲಸ್ ಮೂರನೇ ಪ್ರಶ್ನೆ ಹೇಗಿದೆ ರಕ್ತದಾನಕ್ಕೆ ಗರಿಷ್ಠ ವಯಸ್ಸಿನ ಮಿತಿ ಎಷ್ಟು ಆಪ್ಷನ್ ಎ ಸಿಕ್ಸ್ಟಿ ಇಯರ್ಸ್ ಆಪ್ಷನ್ ಬಿ ಸೆವೆಂಟಿ ಇಯರ್ಸ್ ಆಪ್ಷನ್ ಸಿ ಸಿಕ್ಸ್ಟಿ ಫೈವ್ ಇಯರ್ಸ್ ಆಪ್ಷನ್ ಡಿ ಫಿಫ್ಟಿ ಇಯರ್ಸ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಅರವತ್ತೈದು ವರ್ಷ ಸಿಕ್ಸ್ಟಿ ಇಯರ್ಸ್ ಓಲ್ಡ್ ನಾಲ್ಕನೇ ಪ್ರಶ್ನೆ ಯಾವ ರಾಜ್ಯದಲ್ಲಿ ಮೂರಕ್ಕಿಂತ ಹೆಚ್ಚು ಮಕ್ಕಳಿದ್ದರೆ ಹತ್ತು ಸಾವಿರ ರೂಪಾಯಿ ದಂಡ ಹಾಕಲಾಗುತ್ತದೆ ಆಪ್ಷನ್ ಎ ಕೇರಳ ಆಪ್ಷನ್ ಬಿ ಕರ್ನಾಟಕ ಆಪ್ಷನ್ ಸಿ ತಮಿಳುನಾಡು ಆಪ್ಷನ್ ಡಿ ಆಂಧ್ರಪ್ರದೇಶ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಕೇರಳ ಐದನೇ ಪ್ರಶ್ನೆ ಹೀಗಿದೆ ತಾಜ್ಮಹಲ್ನಲ್ಲಿ ಎಷ್ಟು ಕೊಠಡಿಗಳಿವೆ ಆಪ್ಷನ್ ಎ ಒನ್ ಹಂಡ್ರೆಡ್ ಟ್ವೆಂಟಿ ಆಪ್ಷನ್ ಬಿ ಒನ್ ಹಂಡ್ರೆಡ್ ಫಿಫ್ಟಿ ಆಪ್ಷನ್ ಸಿ ಒನ್ ಹಂಡ್ರೆಡ್ ಸೆವೆಂಟಿ ಎನ್ ಹಂಡ್ರೆಡ್ ಟ್ವೆಂಟಿ ಆರನೇ ಪ್ರಶ್ನೆ ಪೆನ್ಸಿಲ್ ಅನ್ನು ಕಂಡುಹಿಡಿದವರು ಯಾರು ಆಪ್ಷನ್ ಎ ಐನ್ಸ್ಟೈನ್ ಆಪ್ಷನ್ ಬಿ ನಿಕೋಲಸ್ ಜಾಕಿಸ್ ಕಾಂಟೆ ಆಪ್ಷನ್ ಸಿ ಎಡಿಸನ್ ಆಪ್ಷನ್ ಡಿ ಕೋಪರ್ನಿಕಸ್ ದ ರೈಟ್ right answer is, ಆಪ್ಷನ್ ಬಿ ನಿಕೋಲಸ್ ಜಾಕಿಸ್ ಕಾಂಟೆ ಏಳನೇ ಪ್ರಶ್ನೆ ಹೀಗಿದೆ ಅತಿ ಹೆಚ್ಚು ಫುಟ್ಬಾಲ್ ವಿಶ್ವಕಪ್ ಗೆದ್ದ ದೇಶ ಯಾವುದು ಆಪ್ಷನ್ ಎ ಭಾರತ ಬಿ ಚೀನಾ ಸಿ ಬ್ರೆಜಿಲ್ D. ಅರ್ಜೆಂಟೀನಾ ದ ರೈಟ್ answer is ಆಪ್ಷನ್ ಸಿ Brazil. ಎಂಟನೇ ಪ್ರಶ್ನೆ ಹೇಗಿದೆ ಪೇ ಯಾವ ದೇಶಕ್ಕೆ ಸೇರಿದ ಕಂಪನಿಯಾಗಿದೆ ಆಪ್ಷನ್ ಎ ಅಮೆರಿಕ ಆಪ್ಷನ್ ಬಿ ಭಾರತ ಆಪ್ಷನ್ ಸಿ ಇಟಲಿ ಆಪ್ಷನ್ ಡಿ ಚೀನಾ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಭಾರತ ಒಂಬತ್ತನೇ ಪ್ರಶ್ನೆ ಭಾರತದ ರಾಷ್ಟ್ರಗೀತೆ ಜನಗಣಮನ ಮೊಟ್ಟಮೊದಲು ಮೊಟ್ಟ ಮೊದಲು ಯಾವ ವರ್ಷ ಹಾಡಲಾಯಿತು ಆಪ್ಷನ್ ಎ ಸಾವಿರದ ಒಂಬೈನೂರ ಹನ್ನೊಂದು ಆಪ್ಷನ್ ಬಿ ಸಾವಿರದ ಒಂಬೈನೂರ ಇಪ್ಪತ್ತೈದು ಆಪ್ಷನ್ ಸಿ ಸಾವಿರದ ಒಂಬೈನೂರ ಮೂವತ್ತೈದು ಆಪ್ಷನ್ ಡಿ ಸಾವಿರದ ಒಂಬೈನೂರ ನಲವತ್ತೇಳು ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಡಿಸೆಂಬರ್ ಟ್ವೆಂಟಿ ಸೆವೆನ್ ನೈನ್ಟೀನ್ ಲೆವೆನ್ ಹತ್ತನೇ ಪ್ರಶ್ನೆ ಭಾರತದಲ್ಲಿ ಕೊನೆಯದಾಗಿ ಸೂರ್ಯ ಮುಳುಗುವ ರಾಜ್ಯ ಯಾವುದು ಆಪ್ಷನ್ ಎ गुजरात ऑप्शन बी महाराष्ट्र ऑप्शन सी उत्तर प्रदेश एंड डी हरियाणा द राइट आंसर इज ऑप्शन ए गुजरात फॉर मोर जीके नॉलेज प्लीज सब्सक्राइब टू माय चैनल एंड क्लिक द बेल ईकॉन टू रिसीव ऑल नोटिफिकेशंस थैंक्स फॉर वाचिंग